ಹಾಂ ಹಾಂ.
ಈಗ ನಾ ಅಡಿಕೆ ಮರಕ್ಕೆ ಮದ್ದು ನಿರ್ವಹಣೆ ಅವನ ಅದೃಷ್ಟಯ ಏನು ಕೇಳಿದ್ರೆ, ಈಗ ನನ್ನ ಕೈಲಿ ಫೈಬರ್ ದೋಟಿ ಉಂಟು, ಕಾರ್ಬನ್ ಫೈಬರ್ ದೋಟಿ ಉಂಟು, ನಾನು ಉಪಯೋಗಿಸೋದಿಲ್ಲ.
ಹ್ಞೂ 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 ಹಾಂ ಹಾಂ ಹ್ಞೂ
ಯಾತಕ್ಕೆ ಕೇಳಿದ್ರೆ, ಇನ್ ಕೇಸು ಕೆಲಸಗಾರರು ನಮ್ಮ ಕೈ ಕೊಟ್ಟರೆ ಆವಾಗ ಯೂಸ್ ಮಾಡೋದು.
ಹ್ಞೂ ಹೌದು ಹೌದು.
ಹಾಗೇಳಿ ನನ್ನ ಕೈಲಿ ಈಗ ಮೂರು ವರ್ಷ ಆಯಿತು.
ಹ್ಞೂ
ಮೂರು ವರ್ಷದಲ್ಲಿ ಫಸ್ಟ್ ಒಂದು ವರ್ಷ ಉಪಯೋಗಿಸ್ತೇನೆ, ಎರಡು ವರ್ಷ ಇನ್ನೂ ಯೂಸ್ ಮಾಡಲಿಲ್ಲ, ಹಾಗೆ ಉಂಟು.
ಹ್ಞೂ ಹ್ಞೂ
ಆದರೆ ಏನು ಕೇಳಿ, ಇನ್ನು ಕೇಸ ಈಗ ಯಾವುದೇ ಈಗ ಈ ಕೆಲಸಗಾರರು ಸಿಗ್ತಾ ಇರ್ಬೇಕಾರೆ, ಈ ಮರಗೆಲಸಕ್ಕೆಲ್ಲ ಜನ ಸಿಗ್ತಾ ಇದ್ದಾರೆ, ನನಗೆ ಸಿಗ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆ ಸಿಗುವಲ್ಲಿವರೆಗೆ ನಮ್ಮದು ಈ ಲೇಟೆಸ್ಟ್ ಉಂಟಲ್ಲ, ಅದರಲ್ಲಿ ಡ್ರಾಬ್ಯಾಕ್ಸ್ ತುಂಬ ಉಂಟು.
ಹ್ಞೂ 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 ಹ್ಞೂ
ಯಾವುದು ಈ ಕಾರ್ಬನ್ ಫೈಬರ್ ದೋಟಿಲ್ಲ ಅದು ಅದನ್ನುಂಟಲ್ಲ, ಅದು ನಾವು ಉಪಯೋಗಿಸ್ ಆವಾಗ ನಮಗೆ ಉಪಾಯವೇ ಇಲ್ಲ, ಅದನ್ನೇ ನಾವು ಗತಿ ಹೇಳಿದಾಗ ಮಾತ್ರ ನಾವು ಫೈಬರ್ ದೋಟಿ ನಾನು ಉಪಯೋಗಿಸ್ತೇನೆ.
ಹೌದು. ಹ್ಞೂ ಹಾಂ ಹಾಂ ಅಂದರೆ ಒಂಥರ ಬ್ಯಾಕಪ್ ಪ್ಲ್ಯಾನ್ ಅದು. ಹ್ಞೂ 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 ಹ್ಞೂ
ಹಾಂ, ಬ್ಯಾಕಪ್ ಪ್ಲ್ಯಾನು ನಾನು ಅದಕ್ಕೋಸ್ಕರ ನಾನು ಇದು ಮಾಡೋದಿಲ್ಲ.
ಈಗ ಒಟ್ಟಿನ ಹಾಂ ಹಾಂ ಹೇಳಿ ಹೇಳಿ.
ಆದರೆ ಆದರೆ ಏನು ಕೇಳಿದ್ರೆ, ಅದನ್ನಿಟ್ಟಾಗ ಆ ಕೆಲಸಗಾರರು ಸಹಿತಾಗಿ ಹೆದರ್ತಾನೆ, ಇವ ಈ ಟೈಮಲ್ಲಿ ಬರದಿದ್ರು ಅವರು ಫೈಬರ್ ದೋಟಿಯಲ್ಲಿ ಕೊಯ್ದು ಬಿಡ್ತಾರೆ, ಫೈಬರ್ ದೋಟಿಯಲ್ಲಿ ಕೊಯ್ತಾರೆ, ಆವಾಗ ನಮ್ಮ ಕೆಲಸ ಇರುವುದಿಲ್ಲ.
ಹ್ಞೂ ಹ್ಞೂ ತಾವೇ ತಕೊಂಡ್ಬಿಡ್ತಾರೆ. ಹ್ಞೂ ಹ್ಞೂ ಹ್ಞೂ
ಈಗ ನಾವು ಯಾವುದೇ ಕೆಲಸಗಾರರಿಗಿದ್ರು ಒಂದು ನಿಮಿಷ ನಾನು ಅವ್ರ ಕೆಲಸ ಮಾಡೋ ದುಡ್ಡನ್ನು ನಾನು ಇಟ್ಕೊಳ್ಳೋದಿಲ್ಲ.
ಹ್ಞೂ ಹ್ಞೂ
ಇಂಥ ಒಂದು ಜಾಗವನ್ನು ಯಾವ ಕೆಲಸಗಾರರಿಗೂ ಬಿಡ್ಲಿಕ್ಕೆ ಮನಸ್ಸಿರೋದಿಲ್ಲ.
ಹ್ಞೂ ಹೌದು.
ಆವಾಗಿನಕ್ಕೆ ನಮ್ಮ ಆಟ ಆಡಿಸೋದು ಅವರಿಗೆ ಅವಶ್ಯಕತೆ ಬೀರುವುದಿಲ್ಲ.
ಹ್ಞೂ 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 ಹ್ಞೂ
ಅವ್ರು ಆಟ ಆಡಿಸ್ಬೇಕು ಅಂದ್ರೆ ನಮ್ಮ ಕೈಲಿ ಆಟ ಆಡಿಸ್ಲಿಕ್ಕೆ ಒಂದು ಇದಿಟ್ಕೋಬೇಕು
ಹ್ಞೂ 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 ಕರೆಕ್ಟ್ ಕರೆಕ್ಟ್. ಸೊ ಚೆನ್ನಾಗಿದೆ ನಿಮ್ಮ ಅನಿಸಿಕೆಗಳು, ಆಮೇಲೆ ನಿಮ್ಮ ಅನುಭವಗಳು ಚೆನ್ನಾಗಿದೆ.
ಅಲ್ಲ. ಈಗ ಏನಾದ್ರು ಕೇಳಿದ್ರೆ, ನಾನು ಒಂದು ಪಾರಂಪರಿಕ ರೈತ ಅಲ್ಲ, ನಾನೊಂದು ಆಕ್ಸಿಡೆಂಟಲ್ ರೈತ.
ಹ್ಞೂ ಹ್ಞೂ ಹಾಂ
ನನ್ನ ತಂದೆ ತಾಯಿಯವರು ತಿರ್ಕೊಂಡಿದ್ದಾಗ ತಂದೆಯವರು ಮಾಡಿಟ್ಟ ಹೊಲ ಹಾಳಾಗಬಾರ್ದು ನಾನು ಇಲ್ಲಿ ಬಂದಿದ್ದು.
ಹೌದು. ಹ್ಞೂ ಹ್ಞೂ
ನಾನು ಎರಡು ಸಾವಿರದ ಇಪ್ಪತ್ತನೇ ಇಸ್ವಿವರೆಗೂ ನಾನು ಹೊರಗಡೆನೇ ಇದ್ದವ.
ಹ್ಞೂ ಹ್ಞೂ
ಈಗ ಆಕ್ಸಿಡೆಂಟಲ್ ರೈತಾಗಿ ಇಲ್ಲಿ ಬಂದಿರೋದ್ರಿಂದ ನನಗೇನು ಕಾಣ್ತೋ ಆ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ದಾನೆ ವಿನಃ ನಾನು ಆ್ಯಕ್ಚುಲಿ ಈ ಏನು ಹಳಬರು ಮಾಡ್ಕೊ ಬಂದಿದ್ದಾರ ಅದನ್ನು ನಾನು ಮುಂದುವರ್ಸ್ಕೊಂಡು ಹೋಗ್ತಾ ಇಲ್ಲ.
ಹ್ಞೂ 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 ಸರಿ.
ಹಾಗೇಳಿ ನಾನು ನನ್ನ ಒಂದು ಪ್ರತಿಫಲದಿಂದ ನನಗೆ ಒಳ್ಳೆ ಇಳುವರಿನೇ ಬರ್ತಾ ಉಂಟು ಬಿಟ್ಟರೆ ನನಗೆ ಕಡಿಮೆ ಆಗಲಿಲ್ಲ,
ಹ್ಞೂ ಹೌದು. ನೀವು ಹಂಗಂತ ಹೇಳಿ ಹಳಬರ ಪದ್ಧತಿ ಮಾಡಿಲ್ಲ ಅಂತ ಹಾಳನ್ನು ಮಾಡಿಲ್ಲ.
ಹಾಳು ಮಾಡಲಿಲ್ಲ. ನಾ ಇಂಪ್ರೂವ್ಮೆಂಟೇ ಮಾಡಿದ್ದೇನೆ ಮಾಡಿದ್ದೇನೆ ನಾನು ಮಾಡಿದ್ದೇನೆ.
ಇದನ್ನು ಒಂದು ನಾಲ್ಕು ನಾಲ್ಕು ಪಟ್ಟು ಜಾಸ್ತಿನೇ ಮಾಡಿದ್ದೀರಿ. ಸೊ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ತುಂಬ ಗಿಡಗಳು, ಹೊಸ ಹೊಸ ಗಿಡಗಳನ್ನ ಹಾಕ್ತಾ ಹಾಕ್ತಾ ಇದ್ದೀರಾ ನೀವು ಅಂದರೆ ಅಲ್ವಾ?
ಯಾತಕ್ಕೆ ಅಂದರೆ ಹ್ಞೂ ಈಗ ಆ್ಯಕ್ಚುಲಿ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ನಮ್ಮ ತಂದೆಯವ್ರ ಕಾಲದಲ್ಲಿ ಏನೂ ಇಲ್ಲ ಆಗಿತ್ತು ಇದು.
ಹ್ಞೂ ಓಹೋ ಹೋ ಹೋ ಹ್ಞೂ
ಹಾಂ, ಅವರ ಅವರಿಗೆ ವಯಸ್ಸಾಗಿತ್ತು, ನಿರ್ವಹಣೆ ಸ್ವಲ್ಪ ಕಷ್ಟ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ನಾ ಕೊನೆಗೆ ಎರಡು ಸಾವಿರದ ಇಪ್ಪತ್ತರಲ್ಲಿ ನಾನು ಇದೆಲ್ಲ ಬಂದ ಮಾಡಿದಾಗ ಕರೋನಾ ಟೈಮಲ್ಲಿ ಕೆಲಸಗಾರರು ಸಿಕ್ಕಿದ್ರು, ನನಗೂ ಪುರುಷತ್ತಿತ್ತು, ನಾನೆಲ್ಲ ಮಾಡಿಸ್ದೆ.
ಹ್ಞೂ ಹ್ಞೂ ಹ್ಞೂ
ಈ ಈಗ ಐದು ವರ್ಷದಲ್ಲಿ ಈ ರೀತಿಯಾಗಿ ಮೇಲೆ ಬಂತು.
ಸರಿ ಸರಿ.
ಹ್ಞೂ
ಹ್ಞೂ ಆಮೇಲೆ ನೀವು ಮಷಿನರಿ ಬಗ್ಗೆ ಹೇಳ್ತಾ ಇದ್ರಿ, ಒಂದಿಷ್ಟು ಯಂತ್ರೋಪಕರಣಗಳ ಬಗ್ಗೆ.
ಯಂತ್ರೋಪಕರಣಗಳು ನನ್ನ ಕೈಲಿ ಈಗ ಕಾಯಿ ಸುಲಿಯುವ ಮಷಿನ್ ಒಂದು ಬಿಟ್ಟರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಮಷಿನರಿ ಉಂಟು.
ಹ್ಞೂ ಹಾಂ ಹಾಂ
ಮತ್ತು ನನ್ನ ಕೈಲಿ ಅಡಕೆ ಸುಲಿಯೋ ಮಷಿನ್ ಉಂಟು, ಎರಡು ಟೈಪ್ ಉಂಟು.
ಏನೇನಿದೆ ನಿಮ್ಮ ಹತ್ರ? ಹ್ಞೂ ಹ್ಞೂ
ಕೋಕೋ ಪಿಟ್ ಮಾಡೋ ಮಷಿನ್ ಉಂಟು, ಕೊನೆ ಮತ್ತು ಈ ವುಡ್ ಶ್ರೆಡ್ಡರ್ ಉಂಟು, ಕೊನೆಗೆ ಕಳೆ ಕೊಚ್ಚು ಯಂತ್ರ ಉಂಟು, ಕೊನೆಗೆ ಅರ್ತ್ ಆಗರ್ ಉಂಟು, ಅರ್ತ್ ಆಗರ್ ಉಂಟು.
ಹ್ಞೂ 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 ಹ್ಞೂ
ಇದೇ ರೀತಿ battery operated washer, battery operated back pump, battery operated ನಿಮ್ಮದು ಸ್ಪ್ರೇಯರು, ಆಲ್ಮೋಸ್ಟ್ ಆಲು ಉಂಟು ನನ್ನ ಕೈಲಿ.
ಹ್ಞೂ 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 ಹ್ಞೂ. ಓಹೋ ಹೋ.
ಹಾಂ
ಹಾಂ, ಈಗ ಇದು ನಮ್ಮ ಕೋಕೋಪೀಟ್ ಬಗ್ಗೆ ನೋಡೋಣ, ಅದು ಮಷಿನ್ ಹೆಂಗೆ ಆಪ್ರೇಟ್ ಆಗುತ್ತೆ ಏನು ಅಂತ.
ಹ್ಞೂ
ಕೋಕೋಪೀಟ್ ಯಾಕೆ ಅಷ್ಟು ಮಹತ್ವ ಅಂತ ಹೇಳ್ತೀರಿ ನೀವು? ಅಂದರೆ ನೀವು ಗೊತ್ತಿಲ್ಲ, ಆದರೆ ನೀವು ಅದನ್ನ ಬಳಸಿದ್ದೀರ.
ನನಗದ್ರ ಬಗ್ಗೆ ಗೊತ್ತಿಲ್ಲ. ಆದರೆ ಗೊತ್ತಿಲ್ಲ, ಬಳಸದ್ದು ಅಂದರೆ ನೀವು ಕಣ್ಣಾರೆ ತೋರಿಸ್ಲಕ್ಕಿ ನಂದೊಂದು ನೋನಿ ಗಿಡ ಇತ್ತು.
ಹ್ಞೂ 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 ಹ್ಞೂ
ನೋನಿ ಗಿಡದ ಗಾತ್ರ ನನ್ನ ಹೆಬ್ಬೆರಳಿನಷ್ಟಿತ್ತು.
ಸರಿ. ಹ್ಞೂ
ಈಗ ಅದು ನೋಡಿದ್ರೆ ಇಷ್ಟು ದಪ್ಪ ಗಾತ್ರ ಬಂದಿದೆ.
ಹ್ಞೂ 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 ಸರಿ.
ಎಷ್ಟು ಒಂದು ವರ್ಷದಲ್ಲಿ, ಒಂದೊಂದು ಕಾಲು ವರ್ಷದಲ್ಲಿ.
ಹ್ಞೂ
ನನ್ನೊಂದು ಬಿಲ್ಲುಪತ್ರೆ ಗಿಡ ಇತ್ತು, ಬಿಲ್ಲುಪತ್ರೆನೂ ಇಷ್ಟು ಸಪೂರ ಇತ್ತು.
ಹ್ಞೂ
ನಾನು ನಿಮ್ಗೆ ತೋರಿಸ್ತೇನೆ.
ಹ್ಞೂ ಹ್ಞೂ
ಆ ಬಿಲ್ಲುಪತ್ರೆ ಗಿಡಕ್ಕೆ ನಾನು ಅದು ಹಾಕಿದೆ.
ಹಾಂ
ಹಾಕಿದಾಗ ಅದ್ರದ್ದು ಈಗ ಗಾತ್ರ ಬಂದಿದ್ದು ಇಷ್ಟು ಗಾತ್ರ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಈಗ ನೀವು ಕಣ್ಣಾರೆ ನೋಡ್ಬೋದು. ಕೊನೆಗೆ ನನ್ನ ಕೈಲಿ ಮೋಹಿತ್ ನಗರ, ಇಂಟರ್ಸಿ ಮೋಹಿತ್ ನಗರ ಹೇಳುವಂಥ ಒಂದು ಅಡಿಕೆ ಮರ ಇತ್ತು.
ಹ್ಞೂ ಹ್ಞೂ ಹೌದು.
ಅದು ಒಂದು ಎರಡು ವರ್ಷದ ಹಿಂದಿನವರೆಗೂ ಮಳೆಗಾಲದ ನೀರು ಬಿಟ್ಟರೆ ಇಲ್ಲಿವರೆಗೂ ನೀರೇ ಹಾಕಲಿಲ್ಲ ಗಿಡ, ನೀರೇ ಹಾಕಲಿಲ್ಲ ಅದಕ್ಕೆ ನಮ್ಮ ಈ ಕ್ಲೈಮೇಟಿಗೆ.
ಹ್ಞೂ ನೀರೇ ಹಾಕಲಿಲ್ಲ. ಹ್ಞೂ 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 ಹಾಂ
ಆದರೆ ಅದು ಎರಡು ವರ್ಷದಿಂದ ಈಗ ನೀರು ಹಾಕ್ತಾ ಇದ್ದೇನೆ.
ಹ್ಞೂ
ಮೊದಲು ಒಂದು ಎರಡು ಗೊನೆ ಬಿಡ್ತಿತ್ತು.
ಹ್ಞೂ ಹ್ಞೂ
ಈಗ ನಾನು ಅದಕ್ಕೆ ನೀರು ಮತ್ತು ಮ್ಯಾನ್ಯೂರ್ ಅಂದರೆ ಕೋಕೋಪಿಟ್ಟು ಮತ್ತೇನೂ ಹಾಕಲಿಲ್ಲ, ಕೋಕೋಪಿಟ್ಟು ಹಾಕಿದ್ದೀನಿ.
ಹ್ಞೂ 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 ಸರಿ. ಹ್ಞೂ.
ಅದಕ್ಕೆ ಈಗ ಐದರಿಂದ ಆರು ಗೊನೆ ಬಿಡ್ತಾ ಉಂಟು.
ಓಹೋ,
ಆ ಹಾಗೇಳಿ ಇದು ಉಂಟಲ್ಲ, ಇದು ಈ ರೀತಿ ಆಗ್ತದೆ ಹೇಳಿ ನಾನು ಹಾಕಿದ್ದಲ್ಲ. ಅದು ಎಲ್ಲೋ ನನ್ನ ರಬ್ಬರ್ ಪ್ಲ್ಯಾಂಟೇಷನಲ್ಲಿ, ನನ್ನ ರಬ್ಬರ್ ಪ್ಲ್ಯಾಂಟೇಷನ್ ಉಂಟು, ಆ ರಬ್ಬರ್ ಪ್ಲ್ಯಾಂಟೇಷನಿಗೆ ತಗೊಂಡೋಗ್ಬೇಕಿದ್ರೆ ನಾನೊಂದು ಐದು ಗಿಡ ಇಲ್ಲಿ ತಂದು ತೆಗೆದಿಟ್ಟು ಹೋದಾಗ ನನ್ನ ತಾಯಿ ಅದು ನೆಟ್ಟಿದ್ದದು.
ಏನೋ ಒಂದು ಪ್ರಯೋಗ. ಹ್ಞೂ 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 ಹ್ಞೂ
ಯಾತ ಅದು ಇದಕ್ಕೋಸ್ಕರ ಆ ಗಿಡ ನೆಡಬೇಕು, ಆ ಪ್ಲ್ಯಾಂಟೇಷನ್ ಅದು ಹೀಗೆ ಅದೊಂದು ಹೊಸ್ತಲ್ಲ ನನ್ನ ತಾಯಿ ನೆಡೆಸಿದ್ದು.
ಹ್ಞೂ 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 ಓಕೆ.
ಈಗ ಅದು ಉಂಟಲ್ಲ, ಈಗ ಆ ರೀತಿ ಇದಾಗ್ತಾ ಉಂಟು. ಎಲ್ಲ ನಮ್ಮದು ಪ್ರಯೋಗಾರ್ಥವಾಗಿ ಅಂದರೆ ಪ್ರಾಕ್ಟಿಕಲಿ ನಮ್ಗೆ ಇನ್ಪುಟ್ ಬಂದಿದೆ ವಿನಃ ಯಾವುದು ಯಾವುದೇ ರೀತಿಯ ಒಂದು ಹೀಗೆ ಮಾಡಿಬಿಟ್ರೆ ಹೀಗಾಗ್ತದೆ ಅಂತೇಳಿ ನಮ್ಮದು ಹಿಂದಿನದ ಒಂದು ಇದು ಮಾಡಿಕೊಂಡು ಯಾವುದು ಅಂದರೆ ನಡೆಸ್ಕೊಂಡು ನಾನು ಈಗ ರಿವಾರ್ಡ್ ತಗೊಳ್ತಾ ಇದ್ದದ್ದಲ್ಲ.
ಹ್ಞೂ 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 ಕರೆಕ್ಟ್. ಅಲ್ಲ, ನನಗೇನು ಅನಿಸುತ್ತೆ, ಬಹುಶಃ ನೀವು ಆಕ್ಸಿಡೆಂಟಲ್ ರೈತ ಅಂದ್ರಲ್ಲ, ಅದೇ ಕಾರಣಕ್ಕೆ ನೀವು ಪ್ರಯೋಗಗಳನ್ನು ಮಾಡ್ತಾ ಹೋದ್ರಿ.
ಹಾಂ, ಪ್ರಯೋಗ ಮಾಡ್ತಾ ಅಷ್ಟು ಅಷ್ಟು ಪ್ರಯೋಗನೇ, ಮತ್ತೆ ಯಾವುದು ಮತ್ತೆ ನಮ್ಮ ತಂದೆಯವ್ರು ಹೇಳಿದ್ ನಾ ಮಾಡ್ಲಿಕ್ಕೆ ಹೋಗಲಿಲ್ಲ.
ಅದು ಒಂದು ರೀತಿ ಒಳ್ಳೆಯದು. <laughs> ಹೌದು ಹೌದು ಹೌದು. ಹ್ಞೂ, ಯಾಕಂದ್ರೆ ಕಳ್ಕೊಳ್ಳೋದೇನೂ ಇರಲಿಲ್ಲ ಅನ್ನೋ ಥರ ಪರಿಸ್ಥಿತಿ ಇತ್ತು, ನೀವು ನಿರ್ವಹಿಸಲೇಬೇಕಿತ್ತು.
ಹೌದು ಹೌದು ಹೌದು, ನಾ ತಿಳಿದ ಹೌದು ಹೌದು ಹೌದು.
ಸೊ ನಿಮಗೆ ತಿಳಿದದ್ದನ್ನು ಮಾಡ್ತಾ ಹೋದ್ರಿ, ನಿಮ್ಗೆ ಒಳ್ಳೆ ಪ್ರ ಫಲಾನ ಸಿಗ್ತಾ ಹೋಯ್ತು ನಿಮಗೆ.
ಈಗ ಇದಕ್ಕೇನು ಮಾಡಿದ್ದಾನೆ ಕೇಳಿದ್ರೆ, ಈಗ ಸುಣ್ಣ, ಅದಕ್ಕೆ ಮ್ಯಾಗ್ನೀಷಿಯಂ ಸಲ್ಫೇಟು ಎರಡು ಮಿಕ್ಸ್ ಮಾಡಿ ಹಾಕಿದ್ದೇನೆ.
ಹ್ಞೂ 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 ಓಕೆ.
ಈ ಮ್ಯಾಗ್ನೀಷಿಯಂ ಸಲ್ಫೇಟ್ ಏನು ಮಾಡ್ತದೆ ಕೇಳಿದ್ರೆ, ಹೌದು ಹೌದು, ಮ್ಯಾಗ್ನೀಷಿಯಂ ಸಲ್ಫೇಟ್ ಏನು ಮಾಡ್ತದೆ ಕೇಳಿದ್ರೆ, ಈ ನಾವು ಹಾಕಿದಂಥ ಮ್ಯಾನ್ಯೂರನ್ನು ಬೇರನ್ನು ಹೀರ್ಕೊಳ್ಳುವಂಥ ಕೆಲಸ ಮಾಡ್ತದಂತೆ.
ಅಲ್ಲಿ ಹಾಕಿದ್ದ? ಹ್ಞೂ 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 ಹಾಂ ಹ್ಞೂ
ನೋಡಿ, ಅದೇನು ಕೇಳಿದ್ರೆ ಅದು ನಾನು ಓದು ತಿಳಿದಂಥ ವಿಷಯ ಬಿಟ್ಟರೆ ನಾನು ಯಾ ಅದು ನಾಯನ ದೊಡ್ಡ ಮಹಾಜ್ಞಾನಿ ಅಲ್ಲ, ಅದು ಓದು ತಿಳಿದಂಥ.
ಹ್ಞೂ ಅದೇ ಅದೇ. ಹ್ಞೂ
ಹಾಗಾಗಿ ಈ ಕೆಲವು ಇದು ಹಾಕ್ತಾರೆ. ಆದರೆ ಮ್ಯಾಗ್ನೀಷಿಯಂ ಸಲ್ಫೇಟ್ ವಿತ್ ಇದು ಅದೇ ಅದು ಯಾವ ರೀತಿ ಮಾಡಿದ್ದಾನೆ ಕೇಳಿದ್ರೆ, ಫಸ್ಟು ಮ್ಯಾಗ್ನೀಷಿಯಂ ಸಲ್ಫೇಟ್ ನೀರಲ್ಲಿ ಹಾಕಿ ಫುಲ್ಲು ಡೇ ಲಿಕ್ವಿಡ್ ಮಾಡ್ಕೋಬೇಕು.
ಹ್ಞೂ ಕರಗಿಸೋದು. ಹ್ಞೂ ಹ್ಞೂ
ಅದಾದ ನಂತರ ಸುಣ್ಣ ಹಾಕಿದ್ದು, ಸುಣ್ಣ ಹಾಕಿ ಫುಲ್ಲು ಲಿಕ್ವಿಡ್ ಮಾಡ್ಕೊಂಡಿದ್ದು.
ಹ್ಞೂ ಹ್ಞೂ
ಅದಾದ ನಂತರ ನೀರು ಹಾಕಿ, ಅದು ಆ್ಯಕ್ಚುಲಿ ನೂರ ನೂರಿಪ್ಪತ್ತೈದು ಯಾವುದ್ರದ್ದು ಡ್ರಮ್ ಇತ್ತು, ಅದಕ್ಕೆ ಒಂದು ಪ್ರಮಾಣ ಉಂಟು.
ಹ್ಞೂ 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 ಹ್ಞೂ
ಆ ಪ್ರಮಾಣದಲ್ಲಿ ಅದನ್ನು ಹಾಕಿ ನಾನು ಒಂದೊಂದು ಲೀಟ್ರ್ ಒಂದೊಂದು ಮರಕ್ಕೆ ಹಾಕ್ತಾ ಬಂದಿದ್ದದು.
ಕ್ಯಾಲ್ಶಿಯಮು ಮ್ಯಾಗ್ನೀಷಿಯಮ್ ಸಿಗುತ್ತೆ ಅದರಿಂದ ಅಲ್ವಾ?
ಹೌದು ಹೌದು, ಮ್ಯಾಗ್ನೀಷಿಯಂ ಸಲ್ಫೇಟ್ ಹೇಳಿ ಅಪ್ಪ ಅದು ಓ ಓಲ್ ತೋರಿಸ್ತು ನೋಡಿ, ಓಲೇ ಇದ್ದು ಅಲ್ಲಿ ಅಲ್ಲಿದ್ದು ನೋಡಿ.
ಹಾಂ ಹಾಂ ಹಾಂ. ಅದೇ Epsom Epsom salt, Epsom Epsom salt. ಹ್ಞೂ ಇಲ್ಲಿ ಎರಡು ಮೂರು ಗಿಡ ಇದಾವೆ ಇಲ್ಲಿ. ಸೊ ಬೆಳಕಿಗೆ ಅವು ಸ್ವಲ್ಪ ಹಿಂಗೆ ಮುಂದೆ ಹಿಂಗೆ ಈ ಥರ ಆಗ್ತದೆ, ಬಟ್
ಹೌದೌದು, ಒಡೆದು ಹೋಗ್ತದೆ. ಅದೇನು ಕೇಳಿದ್ರೆ ಈ ಮರ ಹತ್ತೆ ಇದನ್ನು ಕೊಯ್ಬೋದು, ಇದು ಮರ ಹತ್ತದಾಗೆ ಇದು ಕೊಯ್ದುಬಹುದೇ ವಿನಃ.
ಹ್ಞೂ ವಾವ್, ಅಮೇಝಿಂಗ್. <laughs> ಗೊಬ್ಬರನೂ ಸ್ವಲ್ಪ ಜಾಸ್ತಿ ತಗೋಬಹುದು, ಆದರೆ ಎರಡು ಸೇರಿ ಅಥವಾ ಅಷ್ಟೇ ಸಾಕಾಗತ್ತೆ.
ಯಾವುದು ಗೊಬ್ಬರ ಆದರೆ ನಾವು ಪ್ರತಿಯೊಂದು ಮರಕ್ಕೂ ಗೊಬ್ಬರ ಹಾಕಬೇಕಾಗ್ತದಲ್ಲ, ಒಂದು ಗೊಬ್ಬರ ಒಂದು ಮರಕ್ಕೆ ಹಾಕಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ಒಂದೇ ಮರಕ್ಕೆ ಹಾಕಿದ್ರೆ ಎರಡು ಮರಕ್ಕೆ ಆಗ್ಬಿಡ್ತದೆ,
ಹೌದು, ಅಷ್ಟೇ. ಅಷ್ಟರಲ್ಲೇ ಎರಡು ಮರ ಬೆಳೀತವೆ.
ಎರಡು ಮರ ಬೆಳೀತದೆ. ಹಾಂ, ಹಾಗೆ
ಹ್ಞೂ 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 ಓಕೆ, ಒಳ್ಳೇದು. ಇಲ್ಲಿ ನೀವು ಬಾಳೆ ಗಿಳೆನ ಹಾಕಿಲ್ಲ, ಅಲ್ಲಲ್ಲಿ ಒಂದೆರಡು ಹಾಕಿದ್ರಿ ಅಷ್ಟೆ.
ಬಾಳೆ ಉಂಟ್ರಿ, ಬಾಳೆ ಹಾಕಿದ್ರೆ ಮಳೆಗಾಲದಲ್ಲಿ ಇದಾಗ್ಬಿಡ್ತದೆ. ಈಗ ಮಳೆಗಾಲದಲ್ಲಿ ಉಂಟಲ್ಲ, ಈ ನೀರು ಬಂದು ನಿಲ್ಲುವುದರಿಂದ ಮಳೆ ಕೊಳ್ತೋಗ್ಬಿಡ್ತದೆ.
ಹ್ಞೂ ಹ್ಞೂ ಓ ಅದೇ ಅಂದರೆ ನಾವೀಗ ನಮ್ಮ ಅಲ್ಲ ನಮ್ಮ ಜಮೀನು ಹೆಂಗಿದೆ ಅದ್ರ ಪ್ರಕಾರ ನಾವು ಹೋಗಬೇಕಲ್ವ.
ಇದೆಲ್ಲ ನಿಂತು ಉಂಟೋದು. ಆದರೆ ಬಾಳೆ ಕೃಷಿ ಹೇಳಿ ಹೌದು.
ಈಗ ನಾವು ಸುಮ್ಮನೆ ಯಾರೋ ಮಾಡಿದಾರೆ, ಈಗ ನೀವು ಹಿಂಗೆ ಮಾಡಿದಿರಿ ಅಂತ ಎಲ್ಲರೂ ಮಾಡೋಕ್ಕಾಗಲ್ಲ.
ಆದರೆ ಇದು ನಮ್ಮಲ್ಲಿ ಶರಾವತಿ ಬ್ಯಾಕ್ ವ್ಯಾಟರ್ ಬಂದಿರೋದ್ರಿಂದ ಬಾಳೆ ಇಲ್ಲಿ ಇಷ್ಟು ಬಾಳೆ ಇರುವುದೇ ಹೆಚ್ಚು.
ಹ್ಞೂ ಹಾಂ ಓ ಹೌದು, ಅದೆಲ್ಲ ಕೊಳ್ತು ಹೋಗ್ಬಿಟ್ಟಿರ್ಬೇಕಿತ್ತು ಇಷ್ಟೊತ್ತಿಗೆ.
ಹಾಂ, ಹೌದು ಹೌದು ಹೌದು, ಬಾಳೆ ಇರುವುದೇ ಹೆಚ್ಚು.
ಹ್ಞೂ
ಮತ್ತಿಲ್ಲಿ ಮಂಗನ ಕಾಟದಿಂದ ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ಮಂಗನ ಕಾಟದಿಂದ ಅಲ್ಲಿ ಜಂಗು ಮಾತ್ರ ಇರ್ತದೆ, ಬಾಳೆಕಾಯಿ ಇರುವುದಿಲ್ಲ.
ಹ್ಞೂ ಹ್ಞೂ ಓ ಕರೆಕ್ಟ್, ಹೌದು.
<laughs>
ನಿಮ್ಮ ಕಲ್ಲು ಬಾಳೆ.
ಇದು ಕಲ್ಲು ಬಾಳೆ. ಇದು ಇದರ ಬಾಳೆ ದಿಂಡು ಮತ್ತಿದು ನಿಮ್ಮ ಕಿಡ್ನಿಗೆ ಯಾವುದು ನಿಮ್ಮದು ಕಿಡ್ನಿ, ಇದಕ್ಕೆ ಕಿಡ್ನಿ ಕಲ್ಲಿಗೆ ಬರ್ತದಂತೆ.
ಹಾಂ ಹ್ಞೂ ಕಿಡ್ನಿ ಸ್ಟೋನ್. ಓ
ಹಾಂ, ಅದಕ್ಕೆ ಹೆಸರು ಕಲ್ಲು ಬಾಳೆ ಹೇಳ್ತಾರೆ.
ನಿಮ್ಮ ಓಕೆ. ಹ್ಞೂ ಹ್ಞೂ
ಎಂತ ಹೇಳಕ್ಕೆ ಆದರೆ ಕೋಕೋನಟ್ ಶೆಲ್ಲನ್ನು ಹೊಡಿ ಮಾಡುವ ಮಷಿನ್,
<laughs>
ಕೋಕೋ ಪಿಟ್ ಮಷಿನ್ ಅಂದರೆ ಬೇರೆ ನಮೂನೆ ಇರ್ತದೆ.
ಹೌದೌದೌದು. ಇದು ಎಲ್ಲ ಸೇರಿಸಿ ಒಂಥರ ಶ್ರೆಡಿಂಗ್, ಇದು ಶ್ರೆಡ್ ಮಾಡುತ್ತೆ.
ಏ ಇದಿಷ್ಟು ಮಾತ್ರ.
ಹ್ಞೂ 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 ಹ್ಞೂ
ಹ್ಞೂ, ಇದು ಬೇರೆ ಇದೆ, ಇದು ಬೇರೆ, ಒಯ್ದೆ ಇದೆ ಒಯ್ದು, ಇದು ಬೇರೆ, ಇದು ಬೇರೆ, ಪ್ರತಿಯೊಂದು ಬೇರೆ. ಮತ್ತೆ
ಅದು ನೀ ನೀವು ಮಾಡಿಫೈ ಮಾಡಿದ್ದೇನೆ ಅದು.
ಹೌದೌದು, ಇದಿಷ್ಟು ಮಾತ್ರ ಕಲ್ಕತ್ತಾಯಿಂದ ತಂದದ್ದು ಇದಿಷ್ಟು.
ಓಕೆ.
ಈಗ ಎರಡು ಮೂರು ಜನರಿಗೆ ತರಿಸ್ಕೊಡ ಈಗ.
ಹ್ಞೂ
ಹ್ಞೂ, ಈಗ ಎಂತ ಕೇಳಿದ್ರೆ ಇನ್ಪುಟ್ ಇಲ್ಲಿ
ಇದರಲ್ಲಿ ಇನ್ಪುಟ್ ಏನು ಕೊಡ್ತೀರಾ ನೀವು? ಇನ್ಪುಟ್ ಇಲ್ಲಿ. ಹ್ಞೂ
ಇದೆ ಆಲ್ರೆಡಿ ಇತ್ತು ಈಗ.
ಹ್ಞೂ ಹ್ಞೂ ಒಳ್ಳೆ ಮ್ಯಾನ್ಯೂರ್ ಅಲ್ಲ.
ಹ್ಞೂ, ಇದೆ ಈಗ.
ಹ್ಞೂ ಹ್ಞೂ ಓ ಹೋ, ಹಿಂಗೆ ಮಾಡಿಬಿಡ್ತದೇನು ಅದು ಪೀಸ್ ಪೀಸು.
ಹ್ಞೂ
ವಾವ್. ಹ್ಞೂ ಹ್ಞೂ ಇದನ್ನು ನೀವು ಗಿಡದ ಬುಡಕ್ಕೆ ಹಾಕ್ಬಿಡ್ತೀರಿ, ಅಡಿಕೆ ಗಿಡಕ್ಕೆ.
ನಿಂಗಳು ಆ ಕೋಕೋ ಪಿಟ್ಟು ಬಲನ ಈ ಕೋಕೋ ಪಿಟ್ಟು ಬಲನ. ಹೌದೌದು ಹೌದೌದು ಹೌದು.
ವಾವ್.
ಓ ಇದು ಓ ಇದೆಯಾ ಮತ್ತೆ ಎಂಥದ್ದು ಮೆನ್ಯೂರ್ ಹಾಕೋದಲ್ಲ, ಬರೀ ಕೋಕೋ ಪಿಟ್ಟು
ಹ್ಞೂ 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 ಹ್ಞೂ
ಇದೆ.
ವಾಹ್, ನೈಸ್. ಯಾವಾಗಲೂ ಇಷ್ಟು ನುಣ್ಣಗೆ ಆಗ್ತದೆ ಅದು.
ಹೌದೌದು.
ಇದರೊಳಗೆ ಫೈಬರ್ ಇರ್ತದೆ, ಆಮೇಲೆ ಕಂಪ್ಲೀಟ್.
ಫೈಬರ್ ಬೇರೆ, ಫೈಬರ್ ಆದಷ್ಟು ಹೋಗುತ್ತದು.
ಹ್ಞೂ ಹ್ಞೂ ಇದರಲ್ಲಿ ಫೈಬರ್ ಇಲ್ಲ ಇದರಲ್ಲಿ.
ಯಾವುದು ಇಲ್ಲಿ ಇದೆ.
ಇಲ್ಲಿ ಓಕೆ. ಇದೆರಡು ಮಿಕ್ಸ್ ಮಾಡಿಬಿಟ್ರೆ ಒಳ್ಳೆ ಕಾಂಬಿನೇಷನ್.
ಹ್ಞೂ
ಒಂಥರ ತೆಂಗಿನಕಾಯಿ ಗಿರಣಿ ಅನ್ಬೋದು ನೀವು.
ಏ ಹಾಂ ಇದೆ ಇದೆ.
ಹ್ಞೂ ಸೂಪರ್.
ಹ್ಞೂ
ಸಗಣಿ ಗೊಬ್ಬರ ಕಾಂಪೋಸ್ಟ್ ಇದ್ದಂಗಿದೆ.
ಹೌದು ಇದೆ.
ಸೊ ಬೇಗ ಕೊಳೆಯುತ್ತೆ ಅವಾಗ.
ಹಾಂ ಹೌದು ಇದೆ.
ಹ್ಞೂ ಹ್ಞೂ ವಿತ್ ಫೈಬರು, ಸೊ ಅದಕ್ಕೆ ಗಾಳಿನೂ ಚೆನ್ನಾಗಿ ಸಿಗುತ್ತೆ.
ಹಾಂ ಹೌದು.
ಯಾಕಂದ್ರೆ ಇದನ್ನು ಬರೀ ಇದನ್ನೊಂದೇ ಹಾಕಿದರೆ ಇದು ಸುಮಾರು ದಿನ ತಗೊಳತ್ತೆ ಇದು ಕೊಳೆಯೋಕ್ಕೆ.
ಇದು ಆ್ಯಕ್ಚುಲಿ ಇದ್ದಲ್ಲಿ
ಹ್ಞೂ
ಫೈಬರು ಹಾಕೋಕೆ ದುಡ್ಡಿಗೆ ನಡೆದ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಯಾವುದು ನಿಮ್ಮ ಕತ್ತಕ್ಕೆ ಓ ಅದಕ್ಕೂ ದುಡ್ಡು ಸಿಕ್ತು.
ಹ್ಞೂ ಹೌದು.
ಇದಾದರೆ ನಾವು ಇದನ್ನೂ ಹಾಕಿಟ್ಬಿಟ್ರೆ ಒಂಥರ ವೆಂಟಿಲೇಷನ್ ವಿತ್ ಇದಾಗಿರ್ತಲ್ಲಿ.
ಹ್ಞೂ ಹೌದು ಹೌದು ಹೌದು. ಗೊಬ್ಬರ ವಿತ್ ವೆಂಟಿಲೇಷನ್.
ಹಾಂ ವೆಂಟಿಲೇಷನ್ ಇರ್ತದೆ.
ತುಂಬ ಒಳ್ಳೆಯ ಮಾಹಿತಿಗಳನ್ನು ಕೊಟ್ಟಿದ್ದಕ್ಕೆ ಶ್ರೀ ಗಣೇಶ್ ಹೆಗ್ಡೆ ಅವರಿಗೆ ಧನ್ಯವಾದಗಳು. ಆಮೇಲೆ ನನಗೆ ಇವ್ರ ಜೊತೆ ಮಾತಾಡಿದಾಗ ಅನಿಸಿದ್ದೇನು ಅಂದರೆ, ನಾವು ಒಂಥರ ಪರಿಸ್ಥಿತಿಯ ಕೈಗೊಂಬೆ ಅಂತ. ಕಾಲ ಕಾಲಕ್ಕೆ ತಕ್ಕಂತೆ ರೈತರು ಯಂತ್ರಗಳ ನಿರ್ವಹಣೆ ಮಾಡಲೇಬೇಕಾಗತ್ತೆ ಅನ್ನೋದು ಶ್ರೀ ಗಣೇಶ್ ಹೆಗ್ಡೆ ಅವರ ಅಭಿಪ್ರಾಯ. ಆಮೇಲೆ ಅದು ಸತ್ಯವೂ ಹೌದು. ಎಷ್ಟೋ ಜನ ಆಳುಗಳು ಮಾಡಬಹುದಾದಂಥ ಕೆಲಸನ ಒಂದು ಯಂತ್ರನೇ ಮಾಡುತ್ತೆ ಅಂತ ಆದರೆ ಅದನ್ನು ಯಾಕೆ ಬಳಸಬಾರ್ದು ಅನ್ನೋದು ಅವರ ಪ್ರಶ್ನೆ. ಮೊದಲೆಲ್ಲ ಏನಾಗ್ತಿತ್ತು, ಕೂಡು ಕುಟುಂಬಗಳಿರ್ತಿದ್ವು, ಆಮೇಲೆ ಇಂಥ ಸಮಸ್ಯೆಗಳು ಬರ್ತಿರ್ಲಿಲ್ಲ. ಆದರೆ ಈಗ ಕೆಲವೊಂದು ಮಾಡಲೇಬೇಕಾದಂಥ ಅನಿವಾರ್ಯತೆ ಬಂದಿದೆ. ಆದಷ್ಟು ಭೂಮಿ ಹಾಳಾಗದಂತೆ ಕೆಲವು ವಿಧಾನಗಳನ್ನು ನಾವು ಬಳಸ್ಬೋದು. ಅವರೇ ಹೇಳಿದಂತೆ ಈ ತೆಂಗಿನಕಾಯಿ ಹುಡಿಯನ್ನು ಯಂತ್ರದ ಮೂಲಕ ತಯಾರಿಸಿ ಮರದ ಮರಗಳ ಅಡಿಗೆ ಕೊಡುವುದರಿಂದ ಒಳ್ಳೆಯ ಫಲಿತಾಂಶ ಸಿಗುತ್ತೆ ಅಂತ.
ಸೊ ಕೃಷಿಯಲ್ಲಿ ಕಲಿಯೋದು ಮುಗಿಯೋದೇ ಇಲ್ಲ ಅಲ್ವಾ? ಆ, ನಮ್ಮ ಭೂಮಿಗೆ ಆಮೇಲೆ ವಾತಾವರಣಕ್ಕೆ ತಕ್ಕಂತೆ ಕೆಲವು ಬದಲಾವಣೆಗಳನ್ನು ಮಾಡಿಕೊಂಡು ನಾವು ಹೋಗ್ಬೇಕಷ್ಟೆ. ಆ, ಎಲ್ಲೂ ಕೂಡ ನಾವು ಹೀಗೆ ಮಾಡಿದರೆ ಹೀಗೆ ಆಗತ್ತೆ ಅಂತ ಹೇಳೋದು ಸಾಧ್ಯನೇ ಇಲ್ಲ. ಆ, ದಯವಿಟ್ಟು ಈ ವಿಡಿಯೋ ಕುರಿತು ತಮ್ಮ ಅನಿಸಿಕೆಗಳನ್ನು ತಿಳಿಸಿ. ನಮಸ್ಕಾರ, ಜೈ ಹಿಂದ್.